ಐಚನಹಳ್ಳಿ ಗ್ರಾಮಸ್ಥರು ಎರಡು ತಿಂಗಳಿಂದ ಕುಡಿಯುವ ನೀರಿಗಾಗಿ ಪರದಾಟ. ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಗೊತ್ತಿದ್ರೂ ಸಹ ಯಾವುದೇ ಅಧಿಕಾರಿಗಳು ತಲೆಕೆಡಿಸಿಕೊಳ್ಳುವುದು ಇರುವುದೇ ವಿಪರ್ಯಾಸ. ತಾಲೂಕಿನ ಬುಕನಕೆರೆ ಹೋಬಳಿಯ ಐಚನಹಳ್ಳಿ ಗ್ರಾಮದಲ್ಲಿ ಸುಮಾರು ಎರಡು ತಿಂಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಎದುರಿಸುತ್ತಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ಅಧಿಕಾರಿ, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ವಾಟರ್ ಮ್ಯಾನ್ ಗಮನಕ್ಕೆ ತಂದರೂ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ವರ್ತಿಸಿದ ವಾಟರ್ ಮ್ಯಾನ್ ಗ್ರಾಮ ಪಂಚಾಯಿತಿಯ ಅಧಿಕಾರಿ, ಗ್ರಾಮ ಪಂಚಾಯಿತಿ ಸದಸ್ಯರುಗಳ ನಡವಳಿಕೆಯಿಂದ ಬೇಸತ್ತು ಗ್ರಾಮಸ್ಥರು ಕರುನಾಡು ಯುವ ಜನ ವೇದಿಕೆ ಬಳಿ ಸಮಸ್ಯೆಗಳ ಬಗ್ಗೆ ಲಿಖಿತವಾಗಿ ದೂರು ನೀಡಿದ ಹಿನ್ನೆಲೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಲೋಕೇಶ್ ವಿ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ಜೆಪಿ ರಾಜು, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಸಾಯಿಕುಮಾರ್ ಎನ್ಕೆ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಯಿತು. ಈ ಗ್ರಾಮದಲ್ಲಿ ಸುಮಾರು ಐವತ್ತರಿಂದ ಇಪ್ಪತ್ತು ಮನೆಗಳಿಗೆ ಎರಡು ತಿಂಗಳಿಂದ ಹುಳ ಮಿಶ್ರಿತವಾದ ನೀರು ಕುಡಿಯುವುದರ ರೀಟೇಕ್ ನೀರು ಕುಡಿಯುತ್ತಿದ್ದರು. ಅಲ್ಲದೆ ಸ್ಥಳೀಯ ಅಂಗನವಾಡಿ ಕೇಂದ್ರದ ಮಕ್ಕಳಿಗೂ ಕುಡಿಯಲು ನೀರು ಇಲ್ಲದಿರುವುದು ಕಂಡುಬಂದಿತ್ತು. ತಕ್ಷಣವೇ ಗ್ರಾಮಾಭಿವೃದ್ಧಿ ಅಧಿಕಾರಿಗಳಾದ ಕಾರ್ತಿಕ್ ಅವರನ್ನ ತರಾಟೆಗೆ ತೆಗೆದುಕೊಂಡು ವಾಟರ್ ಮ್ಯಾನ್ಗೆ ಟ್ಯಾಂಕ್ನ ಮೂಲಕ ಕುಡಿಯುವ ನೀರು ಸರಬರಾಜು ಮಾಡುವಂತೆ ಹಾಗೂ ಸುಸ್ಥಿತಿಯಲ್ಲಿರುವ ನೀರಿನ ಪೈಪ್ ಬದಲಾವಣೆಗೆ ಶುದ್ಧವಾದ ನೀರನ್ನ ಒದಗಿಸಲಾಗುವುದು ಎಂದು ಗ್ರಾಮಸ್ಥರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಕಾವ್ಯ, ಕರುನಾಡು ಯುವ ಜನ ವೇದಿಕೆಯ ರಾಜ್ಯ ಉಪಾಧ್ಯಕ್ಷ ಲೋಕೇಶ್ ವಿ, ಜಿಲ್ಲಾ ಉಪಾಧ್ಯಕ್ಷ ಜಿಪಿ ರಾಜು, ಜಿಲ್ಲಾ ಪ್ರಚಾರ ಸಮಿತಿಯ ಅಧ್ಯಕ್ಷ ಸಾಯಿಕುಮಾರ್ ಎನ್ಕೆ, ಬುಕನಕೆರೆ ಹೋಬಳಿಯ ಘಟಕದ ಅಧ್ಯಕ್ಷ ಅನಿಲ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಗಿರೀಶ್, ಕಾರ್ಯದರ್ಶಿ ಪ್ರಜ್ವಲ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pratap A B, N K S T V four news, Mandya.
ಅವ್ರ ಮನೆ ಮಕ್ಳು ಕುಡಿತಾರ ನೋಡಿ ಸರ್.
ಅರ್ಥ ಆಗ್ತಾ ಇಲ್ಲ
ಈಗ ಇರ್ಲಿ ಇರ್ಲಿ ಈಗ
ಈಗ ಮಗಿ ಕುಡ್ಸ್ಬೋದಪ್ಪ,
ಹಾ, ಹಿಂಗೆ
ಸರ್. ಅದು ಏನಾಗ್ತದೆ ಅಂದ್ರೆ ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಈಗ ಯಜಮಾನ್ರೆ, ಒಂದ್ ನಿಮಿಷ ಒಂದ್ ನಿಮಿಷ.
ಮನುಷ್ಯತ್ವ ಬೇಡವಪ್ಪ, ನೀರ್ ಕುಡಿತೀನಿ ಅಂದ್ರೆ ಮಕ್ಳು ನಿಮ್ ಮಕ್ಳಾಗ್ಲಿ ನಮ್ಮ ಮಕ್ಳಾಗ್ಲಿ ಎಲ್ಲ ಮಕ್ಳಯ್ಯ.
ಅದು ಚರಂಡಿ ಕಟ್ ಮಾಡಿದೆಯಲ್ಲ, ಎಲ್ಲಿಂದ ಹೇಳಿ ಆ ಪೆಟ್ ಅಂಗನವಾಡಿ ಐತೆ ನೋಡಿ, ಅಂಗನವಾಡಿ ತವಿಂದ ಫುಲ್ ದೇವಸ್ಥಾನದವರೆಗೆ ಅಲ್ಲಿ ಆ ನಾಲ್ಕು ಮನೆ ತನಕ
ಹಾ
ಮತ್ತೆ ಐತೆ ವಿಡಿಯೋ ಬಿಡಪ್ಪ.
ಫುಲ್ ಡ್ರೈನ್ ಬ್ಲಾಕ್ ಆಗಿದೆ, ಬಗಡ ಎಲ್ಲ ಕಟ್ಕೊಂಡಿದೆ.
ಹೇಳಿದ್ನಲ್ಲ ನಮ್ಮ ಅಣ್ಣಂದು
ಆ ಪೈಪ್ ಲೈನ್ ಒಳಗಡೆ ಪೈಪ್ ಲೈನ್ ಇದೆಯಲ್ಲ, ಅದಕ್ಕೆ ಏನಾಗ್ತದೆ, ಈ ವಾಟರ್ ಬಿಟ್ಟಾಗ, ವಾಟರ್ ಸಪ್ಲೈ ನೀರು ಬಿಟ್ಟಾಗ ಅದು ಎಳ್ಕೊಳುತ್ತೆ.
ನಮ್ಮ ಅಣ್ಣನ ಹೆಸರು ಹಾಕ್ಬಿಡ್ರಿ, ಕರ್ಕೊಳ್ಳಿ ಹೇಳಿ.
ಮೋಟ್ರ್ ಹಾಕ್ತಾರೆ ನೋಡಿ, ಇಲ್ಲ ಅಂದ್ರೆ ಅದು ಹೋಗಲ್ಲ, ಗಲೀಜು ಹೋಗಲ್ಲ ನೀರೊಳಗಡೆ, ಫಿಲ್ಟರ್ ನೀರು ಪ್ಯೂರ್ ನೀರೇ ಹೋಗುತ್ತೆ. ಯಾವಾಗ ಮೋಟ್ರ್ ಹಾಕಿ ಆ ಮೋಟ್ರ್ ಎಳೆದು ಬಿಡುತ್ತಲ್ಲ ಅವಾಗ ಹೋಗುತ್ತೆ ಅದು. ಇದು ಮೇನ್ ಫಾಲ್ಟ್.
ಸ್ವಲ್ಪ ಎಲ್ಲ
ಅದಕ್ಕೆ ನಿಮ್ಗೆ ಏನ್ ಹೇಳ್ತಾ ಇರೋದಂದ್ರೆ ಇರೋಣ ಒಂದ್ ನಿಮಿಷ ಇರೋಣ.
ಎಲ್ಲಿ ಹೋದ್ರು ನಿಮ್ಗೇನೆ, ನಿಮ್ದೇ ಕೆಟ್ಟ ಹೆಸರು ಬರೋದು.
ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು ಏನು ಅಂದ್ರೆ, ದಯಮಾಡಿ ಆ ಮೋಟ್ರ್ಗಳನ್ನ ಕಂಟ್ರೋಲ್ ಮಾಡಿದ್ರೆ ಅವ್ರಿಗೆ ಸಬ್ಸಿಡಿಯಾಗಿ ಒಳ್ಳೆ ನೀರು ಸಿಗುತ್ತೆ, ಮಾಮೂಲಿ ನೀರು ಹೋಗುತ್ತೆ, ಇಷ್ಟೇ.
ಈಗ ಆಯ್ತು, ಈಗ ಆಗಿರೋದಕ್ಕೆಲ್ಲ ಕ್ಷಮೆ ಇರಲಿ.
ಅವ್ರು ಏನು ಕೇಳ್ತಾ ಇಲ್ಲ ಪಾಪ.
ನಾನು ಈಗ ಗಮನಕ್ಕೆ ಬಂದಿದ್ದೆ. ನಾನು ಆಮೇಲೆ ಜೆ ಜೆ ಎಮ್ಗೆ ಸಂಬಂಧಪಟ್ಟಂಗೆ ಇಂಜಿನಿಯರ್ ಹತ್ರನೂ ಮಾತಾಡಿದ್ದೀನಿ.
ಮೋಟ್ರ್ ಹಾಕೋ ಮನೆಗಳಿಗೆ ಪ್ರತಿ ಒಂದ್ ಮನೆಗೂ ನೋಟಿಸ್ ಕೊಡಿ ಸರ್.
ಆಯ್ತು, ಅದನ್ನ ಮೆಂಬರ್ಗಳ ಹತ್ರನೂ ಮಾತಾಡಿದ್ದೀನಿ.
ಸರ್ ಮಾತಾಡ್ಬಿಟ್ಟು ನೀವು, ನಾನು ಹೇಳ್ತಾ ಇರೋದು ಏನು ಅಂದ್ರೆ ತಡೀರಿ, ಪ್ರತಿ ಒಂದ್ ಮನೆ ಮೋಟ್ರ್ ಯಾರು ಹಾಕ್ತಾರೆ ಅವ್ರಿಗೆ ಗೊತ್ತಿರ್ತದೆ, ಒಂದ್ ಕಡೆಯಿಂದ ನೋಡ್ಕೊಬಂದು.
ಸರ್, ಮೆಂಬರ್ಗಳು ಸರಿಯಾಗಿ ಈ ಅವಸ್ಥೆ ಹಾಕೋತಾಯ್ತು. ಮೆಂಬರ್ಗಳು ಯಾರು ಸರಿ ಇಲ್ಲ.
ಸರಿಯಾದವ್ರನ್ನ ಆಯ್ಕೆ ಮಾಡೋದು.
ಒಬ್ರೆ ಒಬ್ರೆ ಹ್ಞೂ.
ಹಾಂ ಸರ್, ಇನ್ನೊಂದು ಹೇಳ್ತೀನಿ, ನಮಗೆ ಇಲ್ಲಿ ವ್ಯವಸ್ಥೆ ಹೆಂಗಿದೆ ಏನೋ ನಂಗೆ ಗೊತ್ತಿಲ್ಲ.
ಏನೇ ಬಂದರೂ ನಿಮ್ಮ ಮೇಲೆ ಕೆಟ್ಟ ಹೆಸರು ಬರುತ್ತೆ ಸರ್.
ಈಗಿರ್ತಕ್ಕಂಥ ಊರಿನ ವ್ಯವಸ್ಥೆ ನೋಡ್ಕೊಂಡು ಬ ಸರ್ ಅಲ್ಲಿಂದನೂ ನೋಡ್ಕೊಂಡು ಬಂದಿದ್ದೀನಿ.
ಇರೋ ಸತ್ಯಾಂಶ ಹೇಳ್ತೀವಿ.
ನಿಜವಾಗ್ಲೂ ಮೂಲಭೂತ ಸೌಕರ್ಯದಲ್ಲಿ ಬಹಳ ಕುಂದುಕೊರತೆ ಇದೆ, ಏನೂ ಇಲ್ಲ, ಜೀರೋದಲ್ಲಾಗಿದೆ, ಜೀರೋದಲ್ಲಿದೆ.
ಏನು ಇಲ್ವೇ ಇಲ್ಲ. ಹಾಂ, ಆ ಶಾಲೆಗೆ ಒಂದು ನ್ಯೂಸ್ ಮಾಡಿದ್ರೆ ಮುಗೀತು.
ನಾವು ಈಗ ನಿಮ್ಮ ಇಲ್ಲಿ ಏನಾದರೂ ವ್ಯವಸ್ಥೆ ಆಗೈತೆ ಬೇರೆ ವಿಚಾರ ಏನಂದ್ರೆ ಒಂದಲ್ಲ, ಪ್ರತಿ ಒಂದು ಮೂಲಭೂತ ಸೌಕರ್ಯದಲ್ಲಿ ಏನೂ ಕೂಡ ಸವಲತ್ತು ಇಲ್ಲಿ ಸಿಕ್ಕಿಲ್ಲ, ಜೀರೋದಲ್ಲಿ ನಿಂತಿದೆ. ನನಗೆ ಗೊತ್ತಿಲ್ಲ ನೀವು ಮೆಂಬರ್ಗಳು ನೀವು ಹೆಂಗೆ ಅದನ್ನ ಕಮ್ಯುನಿಕೇಶನ್ ಮಾಡ್ತಾ ಇದ್ರೋ, ಸಾರ್ವಜನಿಕರು ಯಾವ ಥರದಲ್ಲಿ ಇದು ಮಾಡ್ತಾ ಇದ್ರೋ ಗೊತ್ತಿಲ್ಲ.
ಎಲ್ಲಿದ್ದೀರಾ?
ಬಟ್ ಇಲ್ಲಿ ಬೇಡಿಕೆ ಇಟ್ಟಿರೋದು ಒಂದೇ, ಅವ್ರಿಗೆ ಏನೇನು ಸಿಗ್ಬೇಕು ಅನ್ನೋದು ಏನಾರ ನಾವು ಗೈಡ್ ಮಾಡಿದ್ರೆ ಪಂಚಾಯತಿಗೆ ಇಡೀ ಊರ್ನವ್ರು ಬಂದು ಕೂತ್ಕೋತಾರೆ,
ಎಲ್ಲಿ? ಹಾಂ, ಹೇಳಿ ಹೇಳಿ, ಕೇಳಿಸ್ತೈತೆ. ಹ್ಞೂ,
ಈಗ ಬಿಡಿ, ಅವ್ರಿಗೆ ನೀರಿನ ಸಮಸ್ಯೆ
ಗೊತ್ತಾಯ್ತಾ?
ಮಾಡ್ತೀನಿ
ಐತೆ ಸರ್.
ನೀರಿನ ಸಮಸ್ಯೆ ಐತೆ.
ಚರಂಡಿಲಿ
ಪಂಚಾಯ್ತಿಲಿ
ನಾವು
ನೀರು ಹೋಗ್ತಾ ಇಲ್ಲ,
ಇದ್ದೀನಿ.
ಇನ್ನ ಜಾಸ್ತಿ ಮಾತಾಡಲ್ಲ ಸರ್, ಬೇರೆ ವಿಷಯದ ಬೇರೆ ವಿಷಯದ ಬಗ್ಗೆ ಬೇರೆ ಬೇರೆ ಟೈಮೇ ಬಂದು ಮಾತಾಡ್ತೀವಿ.
ಆಯ್ತಾ? ಇದನ್ನೆಲ್ಲ ನೀವು ನಮಗೆ ಶೀಘ್ರದಲ್ಲೇ ಕೆಲಸ ಮಾಡಿಕೊಡಿ.
ನಮ್ಗೀಗ ಈಗ ಕೇಳ್ತಿರೋದವರು ಕುಡಿಯೋ ನೀರಿನ ಬೇಡಿಕೆ ಕೇಳಿದ್ದಾರೆ, ಅದನ್ನ ಇಮಿಡಿಯೇಟ್ಲಿ ನೀವು ಟ್ಯಾಂಕರ್ನಲ್ಲಿ ಕೊಡ್ತಿರೋ ಇನ್ನೊಂದಲ್ಲಿ ಕೊಡ್ತಿರೋ ಬೇರೆ ಜಮೀನ್ ಹತ್ರಕ್ಕೆ ಹೋಗಿ ನೀರು ಹಿಡಿಯಂಗಿಲ್ಲ. ಅವ್ರಿಗೆ ನೀರು ನಿಮ್ಮ ಪೈಪ್ ಲೈನ್ ರೆಡಿ ಆಗೋ ಅಷ್ಟರೊಳಗಡೆ ಇವತ್ತಿಂದ ನೀರು ಹೋಗ್ಬೇಕು ಸರ್. ಯಾವ ಥರ ಸಪ್ಲೈ ಕೊಡ್ತೀರಿ ಅದ್ರದ್ದು ವ್ಯವಸ್ಥೆ ನಿಮ್ದು ನಿಮ್ಮಿಂದ ಆಗಬೇಕು.
ಸರಿ ಸರ್, ರೆಡಿ ಮಾಡಿಕೊಡ್ತೀವಿ.